Welcome back to the my YouTube channel Pramila vlog. ಇದು ಸೋಮವಾರ ಸೋಮವಾರ ಸಂಜೆ ಮೂರು ಗಂಟೆಯಿಂದ ಬ್ಲಾಗ್ ಮಾಡ್ಕೋತಾ ಇದ್ದೀನಿ. ಬಾಳೆಹಣ್ಣಿದ್ವು, ಪಚ್ಚ ಬಾಳೆಹಣ್ಣು. ಪೂಜೆಗೆ ಅಂತ ಬಾಳೆಹಣ್ಣು ತಂದಿದ್ವಲ್ವ, ಬಾಳೆಹಣ್ಣಿದ್ವು. ಒಂದೊಂದು ಖಾಲಿ ಮಾಡಿದರು ಮಕ್ಕಳು, ಹೋಗ್ತಾ ಬರ್ತಾ ತಿಂದು ಖಾಲಿ ಮಾಡಿದರು. ಇನ್ನೊಂದು ನಾಲ್ಕಿದ್ವು, ಸ್ವಲ್ಪ ಹಣ್ಣು ಥರ ಆಗಿಬಿಟ್ಟಿದ್ವು. ಅದನ್ನು ಹಿಂದೆ ಮುಂದೆ ಸ್ವಲ್ಪ ಕಟ್ ಮಾಡಿಬಿಟ್ಟು ಅದನ್ನು ರಸಾಯನ ಮಾಡೋಣ ಅಂತ, ಇನ್ನು ಹಾಗೆ ಇಟ್ಟರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಥರ ಮಾಡಿಟ್ಟರೆ ತಿಂತಾರೆ ಮಕ್ಕಳು. ಬಾಳೆಹಣ್ಣಾದರೆ ತಿನ್ನೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಈ ಥರ ಬಾಳೆಹಣ್ಣು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಸಣ್ಣ ಸಣ್ಣದಾಗಿ ಈ ಥರ ಕಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಮಕ್ಕಳು ಸ್ಕೂಲಿಂದ ಬರೋ ಟೈಮ್ಗೆ ಈ ಥರ ಏನಾದರೂ ಮಾಡಿಕೊಟ್ರೆ ಅವ್ರಿಗೆ ಖುಷಿ ಆಗುತ್ತೆ. ಊಟನೇ ಮಾಡು ಅಂತಂದರೆ ಅವ್ರು ಮಾಡೋದಿಲ್ಲ. ನಾನು ಮನೇಲಿದ್ದರೆ ಈ ಥರ ಏನಾದರೂ ಒಂದು ಮಾಡಿಕೊಡ್ತೀನಿ. ಮಕ್ಕಳು ಬೆಳಗ್ಗೆಯಿಂದ ಸಂಜೆ ತನಕನೂ ಸ್ಕೂಲಲ್ಲಿದ್ದು ಹೊರಗಡೆ ಇದ್ದು ಬರ್ತಾರಲ್ಲ, ಹಾಗಾಗಿ ಇವಾಗ ಇದೆಲ್ಲ ರೆಡಿ ಮಾಡಿದ್ದಾಯಿತು. ಈಗ ಹೋಗಿ ಮಿತು ಕರ್ಕೊಂಡು ಬಂದೆ. ಕರ್ಕೊಂಡು ಬಂದು ಒಂದು ತೆಂಗಿನಕಾಯಿ ಒಡ್ಕೊಂಡು ಅದನ್ನು ತುರಿದ್ಬಿಟ್ಟು ಸ್ವಲ್ಪ ತುರಿ ಹಾಕ್ಕೊಂಡಿದ್ದೀನಿ, ಫ್ರೆಶ್ಶು ತುರಿ ಅದು. ಈ ಥರ ನಾವೇನಾದರೂ ಮಾಡಬೇಕಾದ್ರೆ ರಸಾಯನ ಈ ಥರ ಮಾಡಬೇಕಾದ್ರೆ ಫ್ರೆಶ್ಶು ತುರಿ ಹಾಕೋಬೇಕು. ಫ್ರೆಶ್ಶಾಗಿ ಕಾಯಿ ಒಡೆದು ಅದು ತುರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದನ್ನು ಹಾಕ್ಕೊಂಡೆ. ಮತ್ತು ಒಂದು ಒಂದು ಐದು ಬಾದಾಮಿ ಮತ್ತು ಗೋಡಂಬಿ, ದ್ರಾಕ್ಷಿ ಎಲ್ಲನೂ ಕೂಡ ಸಣ್ಣ ಸಣ್ಣದಾಗಿ ಈ ಥರ ಪೀಸ್ ಮಾಡಿ ಅದನ್ನು ಸೇರಿಸಿ ಇದಕ್ಕೆ ಹಾಕ್ಕೊಂಡೆ. ಬಾಳೆಹಣ್ಣು ಕಟ್ ಮಾಡಿದ್ನಲ್ಲ ಅದಕ್ಕೆ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಹಲಸಿನ ಹಣ್ಣು ಕಾಲ ಇದ್ದರೆ ಹಲಸಿನ ಹಣ್ಣನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಅದನ್ನು ಸಹ ಇದಕ್ಕೆ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಸಕ್ಕರೆ ಬದಲು ಕಲ್ಲು ಸಕ್ಕರೆ ಹಾಕಬೇಕು. ಕಲ್ಲು ಸಕ್ಕರೆನ ಚೆನ್ನಾಗಿ ಸಣ್ಣ ಸಣ್ಣದಾಗಿ ಪುಡಿ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಕಲ್ಲು ಸಕ್ಕರೆ ಇರಲಿಲ್ಲ ನನ್ನ ಹತ್ರ, ಹಾಗಾಗಿ ಸಕ್ಕರೆನೇ ಹಾಕ್ಕೊಂಡೆ. ಈಗ ನಾನು, ನನಗೆ ಮತ್ತು ಮಾನಸಂಗೆ, ಮಿತುಗೆ, ನಾವು ಮೂರೇ ಜನ ತಿನ್ನೋದು. ಅಜ್ಜಿ ಕೊಡೋದಿಲ್ಲ, ಅಜ್ಜಿ ತಿನ್ನೋದಿಲ್ಲ. ಇದು ಪಚ್ಚ ಬಾಳೆಹಣ್ಣಲ್ವ, ಹಂಗಾಗಿ ನಾನು ಕೊಡೋದಿಲ್ಲ. ಪಚ್ಚ ಬಾಳೆಹಣ್ಣಲ್ಲಿ ಮಾಡಿರೋದು ಮತ್ತು ತೆಂಗಿನಕಾಯಿ ತುರಿದು ಹಾಕಿರೋದು ಇದನ್ನೆಲ್ಲ ಕೊಡೋದಿಲ್ಲ ನಾನು. ಮತ್ತು ಈ ಕಡೆ ಹಾಲು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅಜ್ಜಿಗೆ ಸಪ್ರೇಟು ಕಾಫಿ ಮಾಡಿಕೊಡ್ತೀನಿ, ನಮಗೆ ಟೀ ಮಾಡ್ಕೊಳ್ಳೋದು. ಅಜ್ಜಿ ಟೀ ಕುಡಿಯೋದಿಲ್ಲ, ಕಾಫಿನೇ ಕುಡಿಯೋದು ಅವರು. ಹಂಗಾಗಿ ಒಂದು ಗ್ಲಾಸಲ್ಲಿ ಸಕ್ಕರೆ ಮತ್ತು ಕಾಫಿ ಪುಡಿ ಹಾಕ್ಬಿಟ್ಟು ಕಾಯ್ದಿರೋ ಹಾಲು ಹಾಕ್ಬಿಟ್ಟು ಕಲಾಯಿಸ್ಬಿಟ್ಟು ಅಜ್ಜಿಗೆ ಬ್ರೆಡ್ ಕೊಡ್ತೀನಿ. ನಾವೆಲ್ಲ ಬಾಳೆಹಣ್ಣಿಂದು ರಸಾಯನ ತಿಂದ್ವಲ್ವ, ಅಜ್ಜಿಗೆ ಕಾಫಿ ಜೊತೆಗೆ ಬ್ರೆಡ್ ಕೊಡ್ತೀನಿ. ನಾವು ಬೆಳಗ್ಗೆ ಟೈಮು ನಾವು ಕಾಫಿನೇ ಕುಡಿಯೋದು, ಟೀ ಕುಡಿಯೋದಿಲ್ಲ. ಮಧ್ಯಾಹ್ನ ಟೈಮ್ ಕುಡಿಬೇಕು ಅಂದರೆ ಮತ್ತು ಸಂಜೆ ಕುಡಿಬೇಕು ಅಂದರೆ ಮಾತ್ರ ಟೀ ಮಾಡ್ಕೋತೀನಿ. ಕಾಫಿ ಎಲ್ಲ ಕುಡಿಯೋಲ್ಲ ಮಧ್ಯಾಹ್ನ ಮತ್ತು ಸಂಜೆ ಟೈಮಲ್ಲೆಲ್ಲ ಕಾಫಿ ಎಲ್ಲ ಕುಡಿಯೋದಿಲ್ಲ ನಾನು. ಅದೇನೋ ನನಗೆ ಆ ಥರ ಅಭ್ಯಾಸ ಇಲ್ಲ. ಬೆಳಗ್ಗೆ ಮಾತ್ರ ಟೀ ಕುಡಿಯೋದಿಲ್ಲ. ಬೆಳಗ್ಗೆ ಏನೇ ಮಾಡಿದ್ರೂ ನಾನು ಟೀ ಕುಡಿಯೋದಿಲ್ಲ. ಮತ್ತು ಸಂಜೆ ಏನೇ ಮಾಡಿದ್ರೂ ಕಾಫಿ ಕುಡಿಯೋದಿಲ್ಲ ನಾನು. ನಾನು ಏನೋ ಈ ಥರ ನಾನು ಫಸ್ಟಿಂದನೂ ಅಂದರೆ ಚಿಕ್ಕದ್ರಿಂದನೂ ನಾನು ಈ ಥರ ಪಾಲಿಸ್ಕೊಂಬಂದ್ಬಿಟ್ಟಿದ್ದೀನಿ. ಬೆಳಗ್ಗೆ ಕಾಫಿ ಕುಡಿಯೋದು, ಸಂಜೆ ಟೀ ಕುಡಿಯೋದು, ಈ ಥರ ಮಾಡ್ಕೊಂಡು ಬಂದಿದ್ದೀನಿ. ಮತ್ತು ಅಜ್ಜಿಗೆ ಕಾಫಿ ಕೊಟ್ಟೆ, ಮತ್ತು ಒಂದೆರಡು ಪೀಸ್ ಬ್ರೆಡ್ ಕೊಡ್ತೀನಿ. ನಾವು ಕಾಫಿ ಟೀ ಕುಡಿಬೇಕಾದ್ರೆ ಬರೀ ಕಾಫಿ ಟೀ ಕುಡಿಬಾರ್ದಂತೆ. ನನಗೆ ಯಾರೋ ಒಬ್ಬರು ಹೇಳಿದರು, ಕಾಫಿ ಟೀ ಕುಡಿಬಾರ್ದಂತೆ, ಒಂದು ಎರಡು ಬಿಸ್ಕೆಟ್ ಆದರೂ ಸರಿ, ಒಂದು ಪೀಸ್ ಬ್ರೆಡ್ ಆದರೂ ಸರಿ, ಏನಾದರೂ ಸರಿ ಕಾಫಿ ಜೊತೆಗೆ ತಿನ್ನಬೇಕಂತೆ, ಏಕೆಂದರೆ ಗ್ಯಾಸ್ಟ್ರಿಕ್ ಆಗಲ್ವಂತೆ. ನನಗೆ ಕೇಳ್ತೀನಿ ಅಷ್ಟೇ, ಯಾರೋ ಹೇಳಿದ್ದು ಕೇಳ್ಕೊತೀನಿ, ಆದರೆ ನಾನು ಅದನ್ನು ಪಾಲಿಸೋದಿಲ್ಲ. ನಾನು ನಾನು ಕಾಫಿಗೆ ಮತ್ತು ಟೀಗೆ ಬಿಸ್ಕೆಟ್ ತಿನ್ನೋದು, ಬ್ರೆಡ್ ತಿನ್ನೋದು ಅದೆಲ್ಲ ನನ್ಗೆ ಜಾಸ್ತಿ ಅಭ್ಯಾಸ ಇಲ್ಲ ನನಗೆ. ನಾನು ತಿನ್ನೋದಿಲ್ಲ, ಮಕ್ಳಿಗೆ ಕೊಡ್ತೀನಿ ಅಷ್ಟೇ. ಮತ್ತು ಟೀ ಕೂಡ ಆಯಿತು. ಟೀ ಇದು ಟೀ ಬಿಟ್ಕೊಂಬಂದು ಕೊಡ್ತಿದ್ದ ನನಗೆ. ಸ್ವಲ್ಪ ನಮ್ಮ ಗುಂಡೊಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ನಾನು. ಏನಪ್ಪ ಅಂದರೆ ಅವನು ಬೆಳಗ್ಗೆ ಆದರೆ ಸಂಜೆ ಆದರೆ ಅವನು ಊಟದ ಟೈಮ್ ಹೊಟ್ಟೆ ಹಶ್ವಾದಾಗ ನನಗೆ ಎಷ್ಟು ಹಿಂಸೆ ಕೊಡ್ತಾನೆ ಅನ್ನೋದನ್ನು ನಾನಿದು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಅದನ್ನು ವೀಡಿಯೋ ಇವಾಗ ಲಾಸ್ಟಲ್ಲಿ ಹಾಕ್ತೀನಿ ನೋಡಿ.
ಏನು ಬೇಕು ಏನು ಬೇಕೋ ನಿನಗೆ ಗುಂಡ?
ಊಟ ಊಟ
ಏನು ಕೆಲಸ ಮಾಡಿದ್ಯಾ ಅಂತ ಊಟ ಹಾಕ್ಬೇಕು ನಿನಗೆ?
ಕೆಲಸ ಮಾಡಿದ್ರೆ ಊಟ ಊಟ ಮಾಡ್ಬೇಕಂತೇನು?
ಹೌದು, ಕೆಲಸ ಮಾಡಿದ್ರೆ ಊಟ ಮಾಡಬೇಕು. ನೀನೇನು ಕೆಲಸನೇ ಮಾಡಲ್ಲಲ್ಲ, ಯಾಕಾಗಲ್ಲ?
ಆಗಲ್ವಲ್ಲ? ಆಗಲ್ಲ, ನಂಗೆ ಹೊಟ್ಟೆ ಹಸಿತೈತೆ, ಫಸ್ಟ್ ಊಟ ಹಾಕ್ರಿ.
ಹೋಗಿ ಹೊರಗಡೆ ಹೋಗಿ ಅನ್ನದ ಬಟ್ಲು ತಗೊಂಬೋಡು.
ಅವೆಲ್ಲ ಆಗಲ್ಲ, ನಿಮ್ದೇ ಅವೆಲ್ಲ ಕೆಲಸ.
ಏ, ಊಟ ಮಾಡೋದು ನಿನ್ನ ಕೆಲಸ, ಬಟ್ಲು ತರೋದು ನಿನ್ನ ಕೆಲಸ ಅಲ್ವಾ ಗುಂಡ?
ನಮ್ದಲ್ಲಪ್ಪ, ನಮ್ದೆಲ್ಲ ಊಟ ಭೋಜನ.
ಸರಿ, ಅಕ್ಕಂಗೆ ಹೇಳು, ಮನಸ ಹೋಗು, ಮನಸ ಊಟ ಹಾಕು ಗುಂಡಂಗೆ.
ಅಯ್ಯೋ, ಹಾಕಲ್ಲ, ಅವಳು ಹಾಕದೆ ಎರಡು ದಿನ ಕೆಲಸ ಆದ್ಮೇಲೆ.
ಅವನು ಬೇಕು ಬಂಗಾರು, ಹೊಟ್ಟೆ ಹಸ್ಬಿಟ್ಟೈತ ಬಂಗಾರು ನಿಂಗೆ. ಸರಿ ಹೋಗಿ ನೀನು.
ನೀನು ಕೈ ಚುರ್ರು ಅಂತೈತೆ, ಹೋಗ್ ಮಗ ಅಂತ ಹೇಳ್ತಾರಲ್ಲ.
ನೋಡು ಅಕ್ಕ, ಅಕ್ಕ ನಾನು ನಮ್ಮಮ್ಮ ಅಂತಾಳೆ ನೋಡು, ಅಕ್ಕ ನಮ್ಮಮ್ಮ ಅಂತಾಳೆ.
ಹೌದು, ನಮ್ಗೆಲ್ಲ ಆಗಲ್ವಲ್ಲಪ್ಪ.
ಯಾಕಾಗಲ್ಲಪ್ಪ? ನೋಡು ಅಕ್ಕ, ನೋಡು ಅಮ್ಮ ಅಮ್ಮ ಅಂತಾಳೆ.
ಇವಾಗ ನಮ್ಮಮ್ಮ ಇವರು, ನಮ್ಮಮ್ಮ ನೀನು ಅಷ್ಟೇ ಬಾ.
ಅಮ್ಮ ಹಾಕ್ಬೇಕಾ?
ಹಾಕು ಹಾಕು ಮಮ್ಮ, ಹೊಟ್ಟೆ ಹಸಿತೈತೆ. ಊಟ ಹಾಕ್ತೀನಿ ಅಂತ ಅಡ್ಗೆ ಮನೆಗೆ ಹೋದ್ರು ನಮ್ಮಮ್ಮ ಏನ್ ಮಾಡ್ತಾಳೋ ಗೊತ್ತಿಲ್ವಲ್ಲ.
ಬಂದೇ ಇರೋ ಗುಂಡ, ಊಟ ಹಾಕೋದ್ ಬೇಡವೇನೋ? ಅನ್ನ ಹಾಕೋದ್ ಬೇಡವಾ? ಹಾಲು ಹಾಕೋದ್ ಬೇಡವಾ?
ನನ್ಗೆ ಹೊಟ್ಟೆ ಹಸ್ದು ಪ್ರಾಣ ಹೋಯ್ತೈತೆ, ಏನ್ ಹಿಂಸೆ ಕೊಡ್ತೀರಾ ನಂಗೆ? ಬೇಗ ಬೇಗ ಅನ್ನ ಕಲ್ಸಿ ಊಟ ಕೊಡು, ಬೇಗ ಬೇಗ ಹಾಕಮ್ಮ. ಅದೇನಮ್ಮ ಅಡ್ಗೆ ಮನೇಲೇ ನಿಂತ್ಕೊಂಡು ಇದ್ ಮಾಡ್ತಾ ಇದೆಯಲ್ಲಮ್ಮ, ಏನಮ್ಮ ನನ್ಗೆ ಇಷ್ಟೊಂದು ಹಿಂಸೆ ಕೊಡ್ತೀಯ? ಊಟ ಹಾಕ್ತೀನಿ ಅಂತ ನಾನು ಈ ತರ ಓಡಾಡಿಸ್ತಾಳಲ್ಲ ನಮ್ಮಮ್ಮ, ಸರಿನಾ?
ನೋಡು, ಅನ್ನ ಕಲ್ಸ ಹಾಕೋದ್ ಬೇಡವೇನೋ? ಬಾರೋ ಹಾಕ್ತೀನಿ ನೋಡು.
ಹ್ಞೂ, ಓಡಾಡಿಸ್ತಾಳ, ನಂಗೆ ಹೊಟ್ಟೆ ಹಸ್ದು ಹೊಟ್ಟೆಲಿರೋ ಹುಳ ಎಲ್ಲ ಸತ್ತೋದ್ವು. ನೋಡು ನಮ್ಮಮ್ಮ ಹೆಂಗ್ ಆಡಿಸ್ತಾಳೆ ಅಂತ. ನಾನು ಹಂಗೇನೆ, ನನಗೆ ಕೋಪ ಬರ್ಲಿ, ನಿನ್ ಮೇಲೆ ಎಗರುತ್ತೀನಿ ನೋಡೀಗ. ನಡಿಯಮ್ಮ ಬೇಗ ಬೇಗ ಆಚೆಗೆ, ಬೇಗ ಬೇಗ ಊಟ ಹಾಕಮ್ಮ, ನನಗೆ ಹೊಟ್ಟೆ ಹಸಿತೈತೆ. ಏನಮ್ಮ ಅಷ್ಟೊಂದು ಹಿಂಸೆ ಕೊಡ್ತೀಯಲ್ಲಮ್ಮ ನಂಗೆ? ಊಟ ಟೈಮ್ ಊಟ ಹಾಕಲ್ಲ, ಏನಿಲ್ಲ. ನನ್ನ ನನ್ನ ಮಾತಾಡ್ತಾರೆ ನೋಡು, ಇವನು ಯಾರ, ಇವನು ವಿಡಿಯೋ ಮಾಡ್ಕೊಂಡ್ ಬಂದ ನನ್ನ ಎದುರುಗಡೆ. ನಾನು ಊಟ ಮಾಡೋದ್ ಬಿಡ್ತಾರೆ. ಸುಮ್ಮನೆ ಹೋದ್ರು ಸರಿ, ಇವಾಗ ಸರಿ ಇರಲ್ಲ ನೋಡಿ ಈಗ.